ಮತ್ತು ಪಲಾವ್ ಮಾಡಿದ್ದೇವೆ.
20 ಜನ ಮೇಲಿದ್ದೀವಿ. ಇನ್ನು ಅಡುಗೆ ಹಾಕೊಂಡ್ರೆ ಕ್ಲಿಯರ್ ಕಾಣಿಸಿದ್ರೆ, ನನಗೆ ಚಸ್ಮಾ ಹಾಕೊಂಡ್ಮೇಲೆ ಮಂಜು ಮಂಜು ಕಾಣ್ಲಿ. ಎಷ್ಟು? Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಯ್.
ಈಗ ಟೈಮ್ ಬಂದುಬಿಟ್ಟು 10:20 ಆಗ್ತಾಯಿದೆ. ಸೊ ಇವತ್ತಿನ ಬೆಳಿಗ್ಗೆದ್ದು ಬ್ಲಾಗು ಅಮ್ಮನ ಮನೆಯಿಂದ ಸ್ಟಾರ್ಟು. ಸೊ ನಾನು ಕೂಡ ಈಗ ಫ್ರೆಶ್ ಅಪ್ ಆದೆ. ಸೊ ನಮ್ಮ ಅತ್ತಿಗೆ ಅವಾಗೇ ಫ್ರೆಶ್ ಅಪ್ ಆಗಿ ಅಡುಗೆ ರೆಡಿ ಮಾಡಿದ್ದಾರೆ. ಸೊ ಇವತ್ತಿನ ಅಡುಗೆ ಏನು ಅಂತ ಹೇಳಿ ಅವ್ರ ಬಾಯಲ್ಲೇ ಕೇಳೋಣ.
ಪುರಿ, ಚಟ್ನಿ ಮತ್ತು ಪಲಾವ್ ಮಾಡಿದ್ದೇವೆ. ಇವತ್ತಿನ ಮುಂಜಾನೆ ನಾಷ್ಟ ಇದೆ. ಸ್ಪೆಷಲಾಗಿ ಎಲ್ಲರೂ ಬಂದಾರಂತೇಳಿ ಮಾಡಿದ್ದಿದ್ದು.
ಸೊ ಗಾಯ್ಸ್, ಇವತ್ತಿನ ಅಡುಗೆ ಫುಲ್ ಅವರೇ ಮಾಡಿದ್ದಾರೆ.
ಬನ್ನಿ ತೋರ್ಸ್.
ಸೊ ನಾವಂತೂ ಮಾಡಲ್ಲ. ಸೊ ಬರೋದೇ ಸ್ವಲ್ಪ ರೇರು, ಅಪರೂಪ. ಸೊ ಹಾಗಾಗಿ ಬಂದ್ರೂ ಒಂದು 2 ಡೇಸ್ ಇರ್ತೀವಿ ಅಷ್ಟೇ, 2 ಡೇಸ್, 3 ಡೇಸ್. ಸೊ ಈಗ ಮಕ್ಕಳ ಎಜುಕೇಷನ್ ಸಲದಿಂದ ನಾವು ಜಾಸ್ತಿ ಏನು ಬರೋಕ್ಕಾಗಲ್ಲ. ಸೊ ಇವತ್ತಿನ ಫುಲ್ ಅಡುಗೆ ಅವರೇ ಮಾಡಿದ್ದಾರೆ. ಸೊ ನಾನು ಇಷ್ಟೊತ್ತನ ಸ್ವಲ್ಪ ಲೇಟ್ ಆಯಿತು ಮಲ್ಕೊಂಡು ಹೇಳ್ಬೇಕಾದ್ರೆ. ಸೊ ಗಾಯ್ಸ್, ಈಗ ಹೋಗಿ ಅಡುಗೆ ಅಂತೂ ರೆಡಿ ಆಗಿಬಿಟ್ಟಿದೆ. ಇಷ್ಟು ಜನ ಸೇರಿಬಿಟ್ಟಿದ್ದೀವಿ, ಫುಲ್ ಗಲಾಟೆ ಗಲಾಟೆ. ನಮ್ಮ ಅಮ್ಮನಿಗೆ ಇವತ್ತು ಎಷ್ಟು ಅಂತಂದರೆ ಬೆಳಿಗ್ಗೆಯಿಂದ 2 ಅವರ್ಸ್ ಎಲ್ಲ ಮಕ್ಕಳಿಗೆ ಸ್ನಾನ ಮಾಡಿಸೋದ್ರಲ್ಲೇ ಟೈಮ್ ಹೋಯಿತು. ಈಗ ಟೈಮ್ ಎಷ್ಟು ಅಂದರೆ 10:20 ಆಗ್ತಾಯಿದೆ. ಅವರು 8:30ಗೇನೋ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಷ್ಟು ಮಂದಿಗೆ ಸ್ನಾನ ಮಾಡಿಸೋದಕ್ಕೆ. ಸೊ ಎಲ್ಲರನ್ನ ಸ್ನಾನ ಮುಗಿಸಿ ಸೊ ಈಗ ಹೊರಗಡೆ ಹೋಗಿದ್ದಾರೆ. ಸೊ ಈಗ ಇಷ್ಟು ಜನ ಇದ್ದಾರೆ ನೋಡಿ, ಎಲ್ರಿಗೂ ಒಂದು ಸ್ನಾನ ಮಾಡಿಸಿ ಬಟ್ಟೆ ಹಾಕಿಸಿ ಅವ್ರನ್ನ ಹೊರಗಡೆ ಕಳಿಸ್ಬೇಕಂದ್ರೆ ಇಷ್ಟೊತ್ತನ ಆಯಿತು. ಅಪ್ಪು ಮಾತ್ರ ಹೊರಗಡೆ ಹೋಗೇ ಇಲ್ಲ, ಇಲ್ಲೇ ಕೂತಿದ್ದಾನೆ. ನೀವು ಒಬ್ಬನೇ ಆಟ ಆಡಬೇಕು. ಸೊ ಗಾಯ್ಸ್, ಈಗ ಹೋಗಿ ಊಟ ಮುಗಿಸ್ಕೋತೀವಿ. ಇನ್ನು ಬೆಳಿಗ್ಗೆ ಅಂತೂ ಮಕ್ಕಳಿಗೆ ಹಾಲು ಬಿಸ್ಕಿಟು, ಆಮೇಲೆ ಯಾರು ಚಹಾ ಕುಡಿತಾರೋ ಅವರಿಗೆ ಚಹಾ, ದೊಡ್ಡೋರಿಗೆ. ಸಣ್ಣ ಮಕ್ಕಳಿಗಂತೂ ಹಾಲು ಬಿಸ್ಕಿಟ್ ಕೊಟ್ಟರು. ಅವರು ತಿಂದು ಸ್ವಲ್ಪ ಹೊತ್ತು ಆಟ ಆಡಿ ಇನ್ನು ಈಗ ನಾಷ್ಟಕ್ಕೆ ಕರಿತಾ ಇದ್ದೀವಿ, ಬರ್ತಾನೆ ಇಲ್ಲ. ಯಾಕಂದ್ರೆ ಹೊರ್ಗಡೆ ಹೋದ್ರಂದರೆ ಮುಗ್ದೇ ಹೋಯ್ತು, ಬರೋದೇ ಇಲ್ಲ ಮನೆಗೆ. ನಾವೇ ಕೂಗಿ ಕೂಗಿ ನಮಗೆ ಬಾಯಿ ನೋಯಿಸ್ಬೇಕು, ಅವ್ರೇನು ಬರಲ್ಲ. ಸೊ ಅವರಿಗೆ ಮತ್ತೆ ಹಸು ಆದಮೇಲೆ ಬರ್ತಾರೆ. ಸೊ ಗೈಸ್, ಇವತ್ತಿನ ತಿಂಡಿ ಅಂತೂ ಕೇಳಿದಿರಲ್ವ. ಸೊ ಇವತ್ತಿನ ರೊಟೀನ್ ಹೇಗಿರುತ್ತೆ, ಏನೆಲ್ಲ ಇರುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ ಗೈಸ್, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ thank you so much. So ಹೀಗೆ ಸಪೋರ್ಟ್ ಮಾಡಿ. ಸೊ ನೀವು ಸಪೋರ್ಟ್ ಮಾಡೋದ್ರಿಂದ ನಮಗೆ ಒಂದು ಎಂಕರೇಜ್ ಅಂತ ಬರುತ್ತೆ.
ನಾವು ಸಣ್ಣ ಕ್ರಾಸಿಗೆ ಹೋಗ್ತಾರೆ, ಒಟ್ಟು ಫೋನ್ ಹಚ್ಚತ್ತೇಳು, ಅಲ್ಲಿ ಅಂಗಡಿ ಮೇಲೆ ಇರ್ತಾನೆ.
ಸೊ ಚೆನ್ನಾಗಿ ವಿಡಿಯೋ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಸೊ ಬನ್ನಿ ಗೈಸ್, ಈಗ ಹೋಗಿ ಸ್ವಲ್ಪ ತಿಂಡಿ ತಿನ್ಕೊಂಡು ಅದಾದಮೇಲೆ ಮತ್ತೆ ಈ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ, ರೋಡಿಗೆ ಅದ. ಒಟ್ಟು ಸಣ್ಣ ಕ್ರಾಸ್ ಬಂತು ಫೋನ್ ಹಚ್ಚತ್ತೇಳು, ರೋಡಿಗೆ ಅಂಗಡಿ ಇರ್ತ, ಅಲ್ಲೇ ಅಂಗಡಿ ಮೇಲೆ ಹೇಳ್ತೇನು. ಒಟ್ಟು ಸಣ್ಣ ಕ್ರಾಸ್ ಮೇಲೆ ಹೋಗೋಣ, ಅಂಗಡಿ ಮೇಲೆ ನಿಂದ್ರಸತ್ತೇಳು, ಅಲ್ಲಿ ಇರ್ತಾನ. ಇಡ್ಲಿ.
ನಾಶಕ.
ಓ.
ಓಪ.
ಎಣ್ಣೆ.
ಸೊ ಗೈಸ್, ದೇವ್ರ ಪೂಜೆ ಅಂತೂ ಆಗಿದೆ ನೋಡಿ.
ಎಣ್ಣೆ ತಲೆ ಓಡಿಸ್ ಚಂದ ಮತ್ತೆ ಕರ್ಮ ಕೊಡ್ಲೆ ತೊಗೊಂಡಿ. ಮತ್ತೇನು ಕೊಡ? ಹಸಿ ಉಳ್ಳಾಗಡ್ಡೆ ಹಾಕ್ತಿದ್ರೇನು? ಹಾಕಲ್ಲ. ಅಲ್ಲ, ಮಸಾಲೆ ಎಲ್ಲ ಇಲ್ಲ. ಇದು ಅಡುಗೆ ಮನೆ ಅಲ್ಲ, ಇದು ಆಗ್ಯದ, ಹೋಟೆಲ್ ಆಗಿದೆ, ಹೋಟೆಲ್ ಆಗಿದೆ.
ಪ್ಯಾನ್ ಹಚ್ಬಿಟ್ಟಾಕ.
ಹೋಟೆಲ್.
ಪುಟ್ಟ ಪ್ಯಾನ್.
ಫೋನ್ ಇದು.
ಸೊ ಗೈಸ್, ನಮ್ಮ ಮನೆಯಲ್ಲಿ ಜಾಸ್ತಿ ಜನ ಸೇರಿದ್ವಿ ಅಂತಂದ್ರೆ ಇದು ಅಡುಗೆ ಮನೆ ಆಗಲ್ಲ,
ಹೋಟೆಲ್ ಆಗಿ ಖಾನಾವಳಿ ಎಲ್ಲ ಥರ ನೋಡಿ ಹೆಂಗಿರ್ತದ.
ಹೋಟೆಲ್ ಹೋಟೆಲ್ ಥರ. ಯಾಕಂದ್ರೆ ಎಷ್ಟು ದಿನಕ್ಕೆ ಎಷ್ಟು ಮಂದಿಗೆ ಊಟಕ್ಕೆ ರೆಡಿ ಮಾಡಬೇಕು?
ಇವಾಗ 5 ಜನದ ನಾಷ್ಟ ಒಯ್ದ್ರು. ಈಗ ನೆಕ್ಸ್ಟ್ ಮಧ್ಯಾಹ್ನ ಅವ್ರಿಗೆ ಊಟ ಮಾಡಬೇಕು. ಇದು ಖಾನಾವಳಿ, ಇದು ಹೌಸ್ ಅಲ್ಲ, ಇದೆಲ್ಲ ನಮ್ಮ ಫ್ಯಾಮ್ಲಿ ದೊಡ್ಡದು. ಇಷ್ಟು ಜನಕ್ಕೆ ಮಾಡ್ಬೇಕಾದ್ರೆ ಭಾಳ ಹೋಗ್ತದ. ಇದು ಮನೆ ಅಲ್ಲಿ, ಇದು ಅಡುಗೆ ಮನೆ ಖಾನಾವಳಿ ಆಗಿದೆ ಇದು.
ಸೊ ಗೈಸ್, ನಮ್ಮ ಮನೆಯಲ್ಲಿ ಇರೋ ಜನ ಮೇಲಿದ್ದೀವಲ್ಲ, 20 ಜನ ಮೇಲಿದ್ದೀವಿ. ಇನ್ನು ಅಡುಗೆ ಮತ್ತೆ ಹೊರಗಡೆಯಿಂದ ಎಷ್ಟು ಜನ ಕಟ್ತೀರಿ ಒಂದು ದಿನಕ್ಕೆ?
5-6 ಜನ.
ಒಂದು ದಿನಕ್ಕೆ ನಾರ್ಮಲ್ ಅಂದರೆ 5-6 ಜನ. ಆಮೇಲೆ ಏನಾದರೂ ಫಂಕ್ಷನ್ ಇತ್ತು ಅಂದರೆ 20 ಜನ ತನಕ ಹೋಗುತ್ತೆ.
ಜಾಸ್ತಿ ಜನ ಬೇಕು. ಅಷ್ಟು ಹೋಗಲ್ಲ ಅಷ್ಟೇ. ಒಟ್ಟು ಜಾಸ್ತಿ ಫಂಕ್ಷನ್ ಇದ್ರೆ ಜಾಸ್ತಿ ಹೋಗ್ತಾರೆ.
ಯಾರು ಅಂದರೆ 10 ಜನದ ಅಡುಗೆ ಹೇಳಿದ್ರಂದರೆ ನಮ್ಮ ಮಮ್ಮಿ ಮತ್ತು ನಮ್ಮ ಅತ್ತಿಗೆ ಸೇರಿ ಒಂದು 15 ಜನದ ಅಡುಗೆ ಮಾಡಿ ಕಳಿಸ್ತಾರೆ. ಬಟ್ ಅವ್ರಿಗೆ ಗೊತ್ತಾಗಲ್ಲ ಅಲ್ಲಿ ಎಷ್ಟು ಜನ ಊಟ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹೆಚ್ಚು ಕಮ್ಮಿ.
ಸೊ ಹೆಚ್ಚು ಕಮ್ಮಿ ಅಂದ್ಕೊಳ್ಳಿ 20 ಜನರದು ಅಡುಗೆನ ಮನೆಯಲ್ಲಿ ರೆಡಿ ಮಾಡಿ ಕಳಿಸ್ತಿರ್ತಾರೆ.
ಅದೇ ಕಟ್ಟಿದ್ದು ಮತ್ತೆ
ಸೊ ಯಾವಾಗಲಾದರೂ ರೇರು, ಬಟ್ ನಾರ್ಮಲ್ ಅಂತಂದರೆ 5 ಜನ, 6 ಜನ, 7 ಜನ.
ನೀವು ಹೊಡಿಬೇಕು.
ಸೊ ಹಾಗಾಗಿ ನಮ್ಮ ಮನೆ ಕಿಚನ್ ನೋಡಿ
ಪ್ಯಾನ್ ಬಂದಾಗಿದೆ.
ಫ್ಯಾನ್ ಅದು ಜಲ್ದಿ
ಹೆಂಗಾಗ್ಬಿಟ್ಟಿದೆ ಅಂತಂದರೆ ಅಡುಗೆ ಮಾಡಿ ಮಾಡಿ ಗೈಸ್, ನಿಜವಾಗ್ಲೂ ಅಡುಗೆ ಮಾಡಿ ಮಾಡಿ ನೋಡಿ
ಹಾಂ.
ಅದು ಎಣ್ಣೆ ತೆಗಿ ಫ್ಯಾನ್.
ಇದೆಲ್ಲ ಕಿತ್ತೋಗ್ಬಿಟ್ಟಿದೆ. ಇದೆಲ್ಲ ಕಿತ್ತೋಗ್ಬಿಟ್ಟಿದೆ ನೋಡಿ ಹೀಟಿಗೆ. ಅಡುಗೆ ಮನೆ ಕಿಚನ್ ಫುಲ್ ಈ ಥರ. ಸೊ ಇದೆಲ್ಲ ಫುಲ್ ಇದನ್ನು ಕೂಡ ಕೆಲವೊಂದು ಅದು ಗ್ಲಾಸ್ ಎಲ್ಲ ಒಡೆದೋಗ್ಬಿಟ್ಟಿತ್ತು ಅಷ್ಟು ಹೀಟು. ಯಾಕಂದರೆ ಡೈಲಿ 24 ಅವರ್ಸ್ ಅಡುಗೆ ಅಂದರೆ ಕಿಚನ್ ಹೇಗಾಗಬೇಡ. ಏನೋ ಸ್ವಲ್ಪ ಜನಕ್ಕೆ ಅಡುಗೆ ಮಾಡ್ತೀವಂದರೆ ಕಿಚನ್ನು ಅಷ್ಟೇ ಮೀಡಿಯಮ್ ಆಗಿ ಬರ್ತಾ ಇರುತ್ತೆ, ಅಂದರೆ ಕಿತ್ತೋಗ್ತಾ ಇರುತ್ತೆ. ಬಟ್ ಡೈಲಿ ಅಷ್ಟು ಜನರಿಗೆ ಅಂದರೆ ಅಷ್ಟಾಗದೆ. ಸೊ ಗೈಸ್, ಇವತ್ತಿನ ತಿಂಡಿ ಮುಗಿಸ್ಕೊಂಡು ಸೊಪ್ಪು ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಹೇ ಗೈಸ್,
ಇವನ ಆಟ ಆಡಿ ಮತ್ತೆ ಹೆಂಗ್ ಮಾಡ್ಲತ್ತ ನೋಡು.
ನೋಡಿ, ನಂಗೆ ಸಂಗಟ ಆಟ ಆಡೋದಿಲ್ಲ ನೋಡು.
ಅವನೇ ಕರ್ಕೊಂಡು ಆಟ ಆಡ. ಹೋಮ್ವರ್ಕ್ ಬರೀ ತಗೋ, ನಾನು ಮೊಬೈಲ್ ಕೊಡ್ತೀನಿ, ಹೋಮ್ವರ್ಕ್ ಬರೀ.
ಬಾ, ಇಬ್ರು ಬಾಲ್ ಆಡೋಣ.
ಇನ್ನೂ ಒಂದೊಂದು ಪೇಜ್ ಬರೀ. ಹ್ಞೂ.
ನಮ್ಮ ನೀರು ತಂಬ.
ಹ್ಞೂ.
ನೀರು ತಂಬ ನಂಗೆ.
ಚಿನ್ನು.
ಹಾಯ್ ಹಾಯ್.
ಏನ ಮಾಡ.
ಮಮ್ಮಿ.
ಹಾಯ್ ಅದಕ್ಕೆ.
ನೀ ಕಡೆ ಬಾ, ನಾವು ಹಾಯ್ ಮಾಡ್ತೀವಿ. ಈ ಕಡೆ ಬಾ. ಹಾಯ್. ಏನದು?
ಹ್ಞೂ, ತೋರಿ.
ನೋಡ್ತಾ.
ಹೆಂಗೆ ತಿನ್ನೋದು? ಫ್ರೆಂಡ್ಸ್, ಆಗ್ತಾನೆ ಜಸ್ಟ್ ಊಟ ಆದಮೇಲೆ ಬ್ಲಾಗ್ ಮಾಡಲಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಹಾಗೆ ಮಲ್ಕೊಂಡ್ವಿ ಎಷ್ಟೊತ್ತನ. ಆಮೇಲೆ ಹುಡುಗರಿಗೆ ಹೋಮ್ವರ್ಕ್ ಕೂಡ ಮಾಡಿಸ್ತಾ ಇದೆ. ಸೊ ಈಗ ನಮ್ಮ ಅಕ್ಕ ಊರಿಗೆ ಹೊಂಟಿದ್ದಾಳೆ, ಹಾಗಾಗಿ ಸೊ ಅವಳಿಗೆ ಟಾಟಾ ಬಾಯ್ ಬಾಯ್ ಹೇಳೋ ಟೈಮು. ಅವಳದು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಸೊ ಊರಿಗೆ ಹೊರಟಿದ್ರು. ಹಾಯ್. ಯಾಕೋ ಮಂಜು ಮಂಜು ಬರಲ್ಲ. ಹಾಯ್ ಬಾಯ್.
ನಿನ್ ಮೆಹಂದಿ ಹಚ್ಕೊಂಡಿದ್ಲು, ಇವತ್ತು ಹೊಸ ಸೀರೆ ಹಾಕೊಂಡು ಊರಿಗೆ ಹೊಂಟಾರ.
ನಿನ್ನೆ
ಬ್ಲಾಗ್ನೇ ಬರ್ಲಕ್ ನಾಚಿಗೆತ್ತಿಲ್ಲ.
ಈಗೇನು ಹಂಗೇನಿಲ್ಲ, ಹೌದಲ್ಲ?
ಇವಾಗ ಎಲ್ರಿಗೂ ರೆಡಿ ಆಗಿ. ಫಸ್ಟ್.
ಚೋಟೆ ಗಿಟೆ ಇಲ್ಲ, ನೋ ಚೋಟೆ.
ಏ ಕರಿಯರ್ ಮಾಡಿ.
ಇಲ್ಲಿ ಬ್ಯಾಗ್ ಒಂದು, ಇಲ್ಲಿ ಬ್ಯಾಗ್ ಒಂದು.
ಆಯ್ತಿನ ಕೊಡ್ತಾಳತ್ತೀಗ.
ವಾಟ್ ಮಾ?
ಆಯ್ತಿನ ಕೊಡ್ತಾ.
ಬರ್ರಿ. ಅಳ್ಬೇಡ ಗಪ್.
ಅಡಿಗೆ ಮನೆ ನೋಡಿ ಸಂತೆ.
ಯಾಕ?
ಇಲ್ಲ. ಈಗ ಅಲ್ಲಿ ಏನ್ ಮಾಡತ್ತೀರಿ? ನೋಡಿ ಹೊರಗೆ ತಿತ್ತ ತೊಗೊಂಬರ್ರಿ. ಹಾಕು ಹಾಕು. ವಾವ್, ಹೀರೋ ನಾನೇ.
ತಗೊಂಬರ್ರಿ, ತಗೊಂಬರ್ರಿ.
ಹೀರೋ ನಾನೇ. ಹಾಯ್ ಮಾಡ, ಹಾಯ್ ಮಾಡ.
ಕಲಿ ಕಲಿ, ಹೀರೋ ಹೀರೋ ಹೀರೋ.
ಕುಡ್ಡ, ಕುಡ್ಡ,
ಕುಡ್ಡ ಕುಡ್ಡ ಕುಡ್ಡ.
ಗುಡ್ಡತ್ತ ಹಾಕತ್ತೀವಿ. ಕೈ ಬಿಟ್ರೆ ಹೋಗ್ತದ.
ನಾನು ಒಂದು ಹಾಕೋಲಿ?
ಹಾಕೋತೀವಿ, ಅತ್ತಿಗೆ ಹಾಕೋತೀವಿ. ಇದೇ
ಬಸ್ ಇಚ್ಚು ಬೈ ಬೈ.
ಒಂದು ನೀ ಹಾಕೋ, ನಾ ಹಾಕೋತೀನಿ ನೋಡಿ ಈಗ.
ಹಿಂಗ ಹಾಕೋತಾನ ಜಡೆ ಹಾಕೊಂಡು.
ಹಾಕೋಪಿ. ಆಯ್. ಆ ಬಡಿತಾರ. ಏ ಸೊ ಗಾಯ್ಸ್, ನನಗೆ ಚಸ್ಮಾ ನೋಡಿ.
ಹೂವ ತೆಗಿಯೋದು.
ಗಪ್ಪು. ಎಲ್ಲರಿಗೆ ಚಸ್ಮಾ ಹಾಕೊಂಡ್ರೆ ಕ್ಲಿಯರ್ ಕಾಣಿಸಿದ್ರೆ, ನನಗೆ ಚಸ್ಮಾ ಹಾಕೊಂಡ್ಮೇಲೆ ಮಂಜು ಮಂಜು ಕಾಣ್ಲಿ.
ಈಗ ಕಿತ್ತೋರಿಗೆ ಹ್ಯಾಂಗ ಬೀಳಿಸ್ತಾನೀಗ.
ಗಪ್, ಅಳ್ಬಾರ್ದು, ಗಪ್.
Hi Bollywood hero. ಹಾ.
ತೆಗಿತಾನೆ ತೆಗೆದ ಮ್ಯಾಲ ಹಾಕೋಣ.
ಕೊಟ್ಟು ನೋಡಿದ. ಏ ಅಪ್ಪು.
ನಾ ಹಾಕುಲಿ.
ಅಮ್ಮಿ, ಮಮ್ಮಿ ಹಾಕೋತ ಮಮ್ಮಿ.
ನಗತ್ತಾನ.
ಒಂದು ಸೀರೆ ನೋಡಿ.
ಹಾಕೋತಿ.
ಸೊ ನನ್ನ ಕಣ್ಣು ತುಂಬಾ ಕ್ಲಿಯರ್ ಇದೆ, ಚಸ್ಮಾ ನಡೆಯಲ್ಲ.
ಏನದಂತಿ ಮತ್ತೆ ಮನ್ಸಂತ.
ಏನು ಇದು ಹಾಕೊಂಡ್ರೆ ಮಂಜು ಮಂಜು ಕಾಣಿಸ್ತದ.
ಗಪ್, ಅಳ್ಬಾರ್ದು.
ಚಸ್ಮಾ ಇರ್ಲಿಲ್ಲ ನೋಡಿ, ಎಷ್ಟು ಎಷ್ಟು ಚಂದ ಕಾಣಿಸ್ತಿ ನೋಡಿ.
ಅದು ನಂಬರ್ದದ ಅದು.
ಇದ್ರಾಗ ನಮ್ಮ ಅಕ್ಕ ಡಬಲ್ಲು, ಈಕಿ ತ್ರಿಬಲ್ಲು. ನೀ ಕಾಣಲ್ಲ ಆಗಿ ಬಿಡು ನಿನಗೆ.
ಆಕಿನ
ಎಲ್ಲಿದಿ?
ಆಗ ಆಕೆ ಏನ ಹೇಳಗತ್ತ ಮಗಳು.
ಒನ್ ಟು, ಇಲ್ಲೊಬ್ರು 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 ಕೆಳಗೊಬ್ರು, ಇಬ್ರಿಬ್ರ. ಪಾಪ.
ಪಪ್ಪ ಕೊಡು ಅಲ್ಲಿ, ಪಪ್ಪ ಕೊಡು.
ಬಾ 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 ಬಾ.
ಅತ್ತಿ ಅನು, ಅತ್ತಿನು.
ಹುಡುಗರು ಸ್ಟೈಲ್ ನೋಡು.
ಅತ್ತಿ.
ಎಲ್ಲಿನಿ? ಎಲ್ಲಿ ಎಲ್ಲಿನಿ?
ಅತ್ತಿ.
ಎಲ್ಲಿ?
ಗುಡ್ಡು ಅತ್ತಿನು.
ಅತ್ತಿ. ಎಷ್ಟು ವಯಸ್ಸು ಮಮ್ಮ?
15 ತಿಂಗಳು ರನ್ನಿಂಗ್.
ಹ್ಞೂ.
ಹಾಂ, ಬಂದೆ.
ಸೊ ಫಾಸ್ಟ್ ಅದಲ್ಲ ಈಗ ಜನ್ರೇಷನ್.
ಅತ್ತಿ ನಿಂದ್ರ ಎಷ್ಟು ಬರ್ಲಾಗತ್ತ ರಬಿಶ್.
ಅತ್ತಿ, ಮಮ್ಮಿ ಮಮ್ಮಿ.
ಅಮ್ಮ.
ಪಪ್ಪ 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 ಪಪ್ಪ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಹಾಯ್ ಹಾಯ್.
ಅಮ್ಮ.
ಅದು ಕಿಸ್ ಕೊಡು, ಕಿಸ್ ಕೊಡು. ಹಿಂಗೆ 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 ಹಿಂಗೆ. ಕೊಡು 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 ಕೊಡು. ಯಾರಿಗೆ ಕೊಡ್ತಿ? ಅಜ್ಜಿ ಕೊಡು, ಅಜ್ಜಿ. ಆ ಕಡೆ.
ರೊಕ್ಕ ಕೊಡ್ತಾನ.
ಅಜ್ಜಿಗೆ ಅಕ್ಕ ಕೊಟ್ಟು ಬರ್ತಿ? ಹಾಂ, ಕೊಟ್ಟು ಹೋಗು, ಅಜ್ಜಿಗೆ ಅಕ್ಕ ಕೊಟ್ಟು ಬಾ. ಹ್ಞೂ.
ಹಂಗೆ ಕೊಡ್ತಾನ. ಹೋಗ ಅಲ್ಲಿ ಫೋಟೋ ತಕೊಂಬ.
ಗುಂಡು.
ಅಲ್ಲಿ ಫೋಟೋ ತಕೊಂಬ.
ಗುಂಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್. ಹೋದವ. ಏಯ್, ಡಿಸ್ಟರ್ಬ್ ಮಾಡ್ತೀಯೋ? ಸೇಮ್ ಅನ್ಸವನಿಗೆ ಅಂತ ಅನ್ಸಿದ್ರೆ ಆಟ ಆಡ್ತಾನ, ಇಲ್ಲಾಂದ್ರೆ ಇಲ್ಲ.
ತಗೋ ಅಂತ.
ಮತ್ತು ಬಾಕ್ಸ್.
ಹೆಂಗ್ ಮಾಡ್ತಾರ ನೋಡು.
ಸೇರಿಸ್ಬೇಕು.
ಹಾಂ, ಅದೊಂದು ಪೇಜ್ ಫುಲ್ ಮುಗೀತು.
ಇಲ್ಲಿ ತಕನ ಇಲ್ಲ, ಇಲ್ಲಿ ತಕನ ಸ್ವಲ್ಪ ಇದು ಮುಗ್ದಿಲ್ಲ.
ಇದು ಮುಗ್ದಿಲ್ಲ, ಇನ್ನೊಂದು ಪೇಜ್ ಬರೀ ಇಲ್ಲಿಂದ. ಆಯ್ತು, ಇದೊಂದು ಪೇಜ್, ಇದೊಂದು ಬರೀ. ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ನಮ್ಮಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದ್ವಿ. ನಾನು, ಅಪ್ಪು, ಅಮ್ಮು ಫುಲ್. ಯಾಕಂದರೆ ಅಲ್ಲಿ ಬರುವಾಗ ಮಳೆ ಬರುತ್ತೆ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಫಾಸ್ಟ್ ಬಂದಿದ್ದೀವಿ. ಅಮ್ಮಗೆ ಎಲ್ಲಿ ಗ್ಯಾಪೇ ಇಲ್ಲ. ಅಲ್ಲಿಂದ ಒಂದು ಅರ್ಧ ಹಾದಿಯಲ್ಲಿ ಹೊಡ್ಕೋತ ಬಂದವಳು ಇಲ್ಲಿ ಬಂದ ಮೇಲೆ ಸ್ಟಾಪ್ ಮಾಡಿದ್ಲು. ಆದರೆ ಬಂದು ಎಷ್ಟೊತ್ತಾದಮೇಲೆ ಒಂದು 10 ನಿಮಿಷ ಆದಮೇಲೆ ಮಳೆ ಬಂತು. ಸೊ ಗಾಯ್ಸ್, ಈಗ ತಾನೇ ಜಸ್ಟ್ ಬಂದ್ವಿ. ಫುಲ್ ಟೈಮ್ ಪಾಸ್ ಆಯಿತು ಇವತ್ತಂತೂ. ಹೇಗೆ ಟೈಮ್ ಆಯಿತು ಅಂತೇಳಿ ಗೊತ್ತೇ ಆಗಲಿಲ್ಲ. ಸೊ ನಮ್ಮ ಅಕ್ಕ ಬೇರೆ ಊರಿಗೆ ಹೋದ್ಲು. ಸೊ ಇನ್ನು ಮತ್ತೆ ಮತ್ತೆ ಎಂದು ಟೈಮ್ ಕಲಿಯುತ್ತೋ ಗೊತ್ತಿಲ್ಲ. ಸೊ ಅವಳಿಗೂ ಊರಿಗೆ ಕಳಿಸಿ ಸೊ ನಾವು ನಮ್ಮ ಮನೆಗೆ ಬಂದ್ವಿ. ಸೊ ಗಾಯ್ಸ್, ಈಗ ತಾನೇ ಬಂದ್ನಲ್ಲ, ಫಾಸ್ಟ್ ಬಂದೆ, ಹಾಗಾಗಿ ಫುಲ್ ಬೆವರೆಲ್ಲ ಬರ್ತಾಯಿದೆ ನೋಡಿ. ಸೊ ಬಂದು ಒಂದು 10 ನಿಮಿಷಕ್ಕೆ ಮಳೆ ಬಂದ್ಬಿಡ್ತು. ಸೊ ಈಗ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದರಲ್ಲೂ ಗುಡು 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 ಸೌಂಡ್, ಹೆಂಗೆ ಸೌಂಡು? ಸೊ <laughs> ಮಳೆ ಬರುತ್ತಂತ ಅನಿಸ್ತೈತಿಲ್ಲ?
ಗುಡು ಗುಡು ಗುಡು.
ಹ್ಞೂ ಹ್ಞೂ
ಹ್ಮ್ ಹ್ಮ್ ನಿಂಗೆ ತೊಯ್ದದಲ್ಲ, ಮತ್ತೇನ್ ಮಾಡ್ತಿ?
ಹ್ಞೂ ಮಳೆ ಸ್ವಲ್ಪ ಐತಿ. ಸೊ ಫಾಸ್ಟ್ ಬಂದ್ವಿ ಫುಲ್ ನೋಡಿ, ಸ್ವಲ್ಪ ಬೆವರೆಲ್ಲ ಬಂದ್ಬಿಟ್ಟಿದೆ.
ನೋಡಿ ನೋಡಿ ನೋಡಿ, ನಾನು ಚಿತ್ತಪ್ಪ ನಿಮಗೆ.
<laughs> ಸೊ ಗಾಯ್ಸ್, ನಮ್ಮ ಗಿಡದಲ್ಲಿ ಚಿತ್ತಾಪ್ಲಣ್ಣು ಆಗಿತ್ತು, ಹಾಗಾಗಿ ಕೆಳಗಡೆ ಹೋಗಿ ಒಂದಿಷ್ಟು ಹಣ್ಣುಗಳನ್ನು ತೊಗೊಂಡು ಬಂದೆ. ಹಾಗಾಗಿ ಅಮ್ಮು ತಿಂತಾ ಇದ್ದಾಳೆ. ಸೊ ಈಗ ಏನಿಲ್ಲ, ಜಸ್ಟ್
ನೀರ ಒಕ್ಕಡ್ದಿ ಒಂದೇನು.
ಸೊ ಹೋಗಿ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೋತೀನಿ. ಅದಾದಮೇಲೆ ಮತ್ತೆ ಸಿಗ್ತೀನಿ. ಓಕೆ ಅಪ್ಪು, ಮನೆ ಕಟ್ಲತ್ತಿದಿ?
ಹ್ಞೂ, ಅತ್ತಿ ಎಳೆ ಇರ್ತಾರ ಮನ್ಯಾಗ.
ಹ್ಞೂ ಹ್ಞೂ ದೊರಸ್ ಕಟ್ಟಪ್ಪು ಆತಿ ಭಾಳ ಬಿರ್ಸಾಳ.
ಹ್ಞೂ,
ಹ್ಞೂ <laughs> ಹಾಂ ಶ್ರೀನು
ಏನು ಮಾಡತ್ತಿ ಅಮ್ಮ?
ಎಲ್ಲಿ ಆಚೆ ಕಡೆ ಹೋದ್ಲನ? ಬಾ, ಏನು ಸಮಾಚಾರ?
ಏನಿಲ್ಲ ನೋಡಿ, ಸುಮ್ಮ ಈ ಕಡೆ ಬರಂಗ ಅನ್ನಿಸ್ತು. ಊರಿಗೆ ಬಂದಿದ್ದಿಲ್ಲ.
ಹ್ಞೂ
ನಿನ್ನೆ ತಯಾರಾಗಿದ್ದೆ, ಬರೋಕ್ಕಾಗಲಿಲ್ಲ. ಅವನು ಇಲ್ಲಲ್ಲ
ಅಲಕ್ಕ.
ಅದಕ್ಕೆ.
ಹ್ಞೂ
ಹ್ಞೂ, ತೃಪ್ತಿ ಆಯ್ತು ನೀರು ಕುಡ್ದು. ನೀ ಊಟ ಮಾಡೀನಿ?
ನಮ್ಮ ಮನ್ಯಾಗ ನೀರೇ ಹಂಗವ, ನಮ್ಮ ಮನ್ಯಾಗ ನೀರೇ ಹಂಗವ ಅಂತೀನಿ.
ಹ್ಞೂ,
ತೃಪ್ತಿ ಪಡ್ಸಂಗೆ ಅವ ಎಲ್ರಿಗೂ.
ಆ ನೀನೇ ತೃಪ್ತಿ ಪಡ್ಸಂಗೆ ಮತ್ತು ನೀರು ಇದಾವಲ್ಲ.
ನಮ್ಮ ಮನ್ಯಾಗ ನೀರು, ಮನುಷ್ಯರು ಎಲ್ಲರೂ ತೃಪ್ತಿ ಪಡ್ಸಂಗೆ.
ಹ್ಞೂ,
ಹ್ಞೂ ಮತ್ತೇನು ಸಮಾಚಾರ?
ಏನಿಲ್ಲ ನೋಡಿ, ಹೇಳ್ಬೇಕು ಹೇಳ್ಬೇಕು ಹೇಳ್ಬೇಕು.
ಹ್ಞೂ ನೀನೇ ಹೇಳ್ಬೇಕು.
ಹ್ಞೂ, ನೋಡಿ ಸಸಿ ಹಳೆ ಹಂಗೆ ಆಡ್ತಾರ ನೋಡು. ಏ ಅಮ್ಮ, ಹೂವು ಹಂಗೆ ಹರಿತಾರ ಅಮ್ಮ?
ಏಪ ಶ್ರೀನು, ಅವು ತಲೆಯಾಗ ಇಟ್ಕೋ ಹೂವು ಅವರೇ.
ಡಿಸೈನ್ ಮಾಡ್ಯಾಳ ಎಷ್ಟು ಚಂದಾಗೆ.
ಏನು ಹೇಳಪ್ಲೆ ಇಲ್ಲ ರೀ.
ಮತ್ತು ಹಬ್ಬ ಅದು ಹೆಂಗಾಯ್ತು, ಏನು ಸುದ್ದಿ ಅಜ್ಜಿ ಜೊತೆ?
ಮತ್ತೆ ನೀವೇ ಹೇಳ್ಬೇಕು ಸಮಾಚಾರ. ಏನು ಫುಲ್ ಇವತ್ತು ಶಾಪಿಂಗ್ ಜೋರ?
ಸುಮ್ಮ ಲೈಟಾಗಿ ಶಾಪಿಂಗ್ ಅಲ್ಲಿ ದೀಪಾವಳಿ ಶಾಪಿಂಗ್ ಗುಲ್ಬರ್ಗ ಮಾಡೋ.
ಲೈಟಾಗಿ ಅಂದ್ರೆ? ಹ್ಞೂ, ಲೈಟಾಗಿ ಅಂದ್ರೆ?
ಸುಮ್ಮ ಲೈಟಾಗಿ ಸ್ನ್ಯಾಕ್ಸ್ ತಿಂದಂಗೆ.
ಹ್ಞೂ, ನೈಸ್.
ಊಟ ಬೇರೆ ಸ್ನ್ಯಾಕ್ಸ್ ಬೇರೆ, ಇದೊಂಥರ ಶಾಪಿಂಗ್ ಸ್ನ್ಯಾಕ್ಸ್ ಇದ್ದಂಗೆ.
ಹ್ಞೂ, ನಾನು ಇಲ್ಲೇ ಹೊರಗೆ ಕುಂತಿದ್ದೆ, ನೋಡಮ್ಮ ಬರ್ತಾಳೇನೋ ಹೋಗೋಣ ಅಂದ್ಕೊಂಡಿದ್ದೆ.
ಇಲ್ಲ, ನಾನೇ ಅದೇ ಜಸ್ಟ್ ಹೋಗಿ ಕೂತಿದ್ದೆ.
ಹ್ಞೂ.
ಸ್ವಲ್ಪ ಅಲ್ಲೊಂಚೂರು ಸುಜನ್ ಜೊತೆ ಮಾತಾಡಿ.
ಸೊ ಗಾಯ್ಸ್, ಇವ್ರನ್ನ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಭಾಳ ದಿನ ಆಯಿತು, ಇಲ್ಲಿಗೆ ಬಂದಮೇಲೆ ಭೇಟಿ ಆಗಲ್ಲ. ಸೊ ಆಲ್ಮೋಸ್ಟ್ ಆ ಕಡೆ ಹೋಗೋದು ಈ ಕಡೆ ಬರೋದು. ಆಮೇಲೆ ಈ ದಾರಲ್ಲಿ ವಿನಯ್ ಬರ್ತಾನೆ, ಎಷ್ಟೋ ಜನ ಮಾತಾಡಿಸಿದ್ರು, ಏನ್ರಿ ನೀವು ಯೂಟ್ಯೂಬ್ ಚಾನಲ್ ಮಾಡ್ತಿದ್ದೀರಲ್ಲ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗಂದ್ರೂ. ಮೇ ಬಿ ಈಗ ಯೂಟ್ಯೂಬಿಂದ ಎಷ್ಟು ಫ್ರೆಂಡ್ಸ್ ಹೊರಗಡೆ ಮಾತಾಡಿಸ್ತಿದ್ದಾರೆ ಅಂತಂದರೆ ಸಿಕ್ಕಾಪಟ್ಟೆ ಜನ ಮಾತಾಡಿಸ್ತಿದ್ದಾರೆ. ಸೊ ಅವ್ರಿಗೆಲ್ರಿಗೂ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಎಲ್ಲೋ ಇದ್ವಿ ಇಷ್ಟು ದಿನ, ಏನಂದರೆ ತೆರೆ ಮರೆ ಕಾಯಿ ಇದ್ದಂಗೆ ಇದ್ವಿ. ಬಟ್ ಈಗ ಎಲ್ಲರೂ ಮಾತಾಡ್ಸೋದು, ಅಲ್ಲಿಂದ ಇಲ್ಲಿ ತನಕ ಬರೋ ತನಕ ಮಾತಾಡ್ಸ್ಕೋದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನೋ ಒಂದು ವಯಸ್ಸಾದವ್ರು ಇಟ್ಕೊಂಡು ಚಿಕ್ಕೋರ್ ತನಕ ಮಾತಾಡಿಸ್ತಾರೆ, ಅಷ್ಟು ಖುಷಿ ಆಯಿತು. ಸೊ ಇದ್ರ ಹೊರತು ಬೇರೆ ಏನೂ ಬೇಕಾಗಿಲ್ಲ ನನಗಂತೂ, ಅಷ್ಟೇ. ಹ್ಞೂ, ಕಾಣುತ್ತೆ.
ಅದ್ರ ಮುಂದೆ ಯಾವುದು ದೊಡ್ಡದಲ್ಲ. ಇಲ್ಲ, ಪರವಾಗಿಲ್ಲ, ಅದ್ರ ಮುಂದೆ ಯಾವುದು ದೊಡ್ಡದಲ್ಲ.
ಹ್ಞೂ ಹ್ಞೂ ಎಷ್ಟು ಮಳೆ ಬರ್ಲಾತಿತ್ತು, ಮಳೆ ಬರ್ತಂತ ಹುಡ್ಕೋತ ಹೊಂಟೀನಿ.
ಹ್ಞೂ
ಅಂದ್ರೂ ಅಲ್ಲಿಂದ ಏನು ರೀ ಯೂಟ್ಯೂಬ್ ಚಾನಲ್ ಮಾಡ್ತೀರಿ ನೀವು, ಭಾರಿ ಮಾಡ್ತೀರಿ, ಆಮೇಲೆ ಹಾಗೆ ಮಾಡ್ಕೋತಾವ್ರಿ, ಅದ್ರ ಬಗ್ಗೆ ವ್ಯಾಲ್ಯೂ ಗೊತ್ತಿದ್ದವ್ರಿಗೆ ಗೊತ್ತಾಗಿರ್ತದೆ, ಇಲ್ಲದೆ ಹೋದರೆ ಇಲ್ಲ, ಹಿಂಗೆಲ್ಲ ಮಾತಾಡ್ತಿದ್ರು. ಹಾಗೆ ಮಾತಾಡ್ಕೊಂಡು ಬಂದೆ. ಅದ್ರಾಗ ಬೇರೆ ಮಳೆ ಒಂದು ಬರ್ತಿತ್ತಲ್ಲ, ಗುಡು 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 ಸೌಂಡ.
ಹ್ಞೂ ಅತ್ತಿಗೆ ಏನ್ರಿ ಗಿಫ್ಟ್ ಕೊಡಕತ್ತಿ? ಏನಿದು?
ಹ್ಞೂ,
ಕೊಡ್ತೀನಿ.
ಏನು ಕೊಡ್ತಿ
ಕಿಸಾರಿ ನಾನು.
ಅತ್ತಿಗೆ? ಹುಡುಗರಲ್ಲಿ ನೀವು ಅಬ್ಯಾಗ ನೀನು ಒಣ ಹೊಡ್ಯಾಕತ್ತಿ ಅನ್ನೋದು ಮನ್ಯಾಗ.
ನಂದು ಒಂದು ಇನ್ನೊಂದು ಒಳ್ಳೇದು.
ಹಾಗೆ ಅನಿಸ್ತು. ಹ್ಞೂ
ನಮ್ಮ ತಂದೆ.
ಹ್ಞೂ ಗಾಯ್ಸ್, ಈಗಂತೂ ನಾನಂತೂ ಜಸ್ಟ್ ಇವಾಗ ಫ್ರೆಶ್ ಅಪ್ ಆದೆ.
ಹ್ಞೂ.
ನಮ್ಮ ಅತ್ತಿಗೆ ಹೋದರು. ಸೊ ನಾಳೆ ಊರಿಗೆ ಹೋಗ್ತಾ ಇದ್ದೀವಿ, ಹಾಗಾಗಿ ಬ್ಯಾಗ್ ಪ್ಯಾಕ್ ಮಾಡೋದಿದೆ ಅಂತ ಹೇಳ್ಬಿಟ್ಟು ಅವಳು ಜಸ್ಟ್ ಇನ್ನ ಈಗನೇ ಒಂದು 2 ಅವರ್ಸ್ ಆಯಿತು ಹೋಗ್ಬಿಟ್ಟು. ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಸೊ ಈಗ ನಾನು ಬ್ಯಾಗ್ ಪ್ಯಾಕ್ ಮಾಡಬೇಕು. ಅದಕ್ಕಿಂತ ಮುಂಚೆ ಅಪ್ಪಂದು ಅಮ್ಮಂದು ಹೋಮ್ವರ್ಕ್ ಇದೆ, ಅದಿಷ್ಟು ಮುಗಿಸಿದ್ನಂತಂದರೆ ಸ್ವಲ್ಪ ಇದೆ, ಅದಿಷ್ಟು ಬೇಗ ಬೇಗ ಮುಗಿಸ್ಬಿಡ್ತಾರೆ ಅವರು. ಸೊ ಅವ್ರಿಗೆ ಬರೆಯೋದ ಕೂಡಿಸಿ ಅದಾದಮೇಲೆ ನಾನು ಹೋಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ನಾಳೆ ಗಾಯ್ಸ್ ಊರಿಗೆ ಹೋಗ್ತಾ ಇದ್ದೀವಿ. <laughs> ಸ್ಕೂಲ್ ಸ್ಟಾರ್ಟ್ ಆಯಿತು. ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ಫುಲ್ ಬ್ಯುಸಿ ಲೈಫು ಫುಲ್. ಇಷ್ಟು ದಿನ ಹೇಗೆ ಟೈಮ್ ಆಯಿತು ಗೊತ್ತೇ ಆಗಲಿಲ್ಲ, ಹೇಗೆ ದಿನಗಳು ಹೋದವು ಗೊತ್ತೇ ಆಗಲಿಲ್ಲ. ಸೊ 15 ದಿನ ಕಳೆದ್ವಿ. ಸೊ ಮತ್ತೆ ನಾವು ನಾಳೆ ಬೆಳಿಗ್ಗೆ 11:30ಗೆ ಅಥವಾ ಸೊ ಇಲ್ಲದೆ ಹೋದರೆ ಸಾಯಂಕಾಲ ಟೈಮ್ನಲ್ಲಿ ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ.
ನಮ್ಮ 70 kg 70 days ನಮ್ಮ 70 kg ನಮ್ಮ
ಸೊ ನೋಡೋಣ, ಈಗ ಹೋಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ ಹೋಗಿ.
ಸೊ ಹಾಗಾಗಿ ಹೋಗಿ ರಾತ್ರಿ ನೈಟ್ ಅಡುಗೆ ಕೂಡ ಮಾಡ್ಕೋಬೇಕು. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
Bye.
<laughs> ಇಲ್ಲಿ ಬಾಪು, ಈ ಕಡೆ ಬಾ, ಈ ಕಡೆ ಬಾಯ್.
Bye. Please.